Hi, welcome to my vlogs. ಇವತ್ತು ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ. ಅದು ಮಾಡಲಿಕ್ಕೆ 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನು ಧನಿಯಾ ಪುಡಿ, ಹಾಗೆ 1/4 ಟೀ ಸ್ಪೂನ್ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣಿನ ರಸ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನ್ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನ 1 ಅವರು ಮ್ಯಾರಿನೇಟ್ ಹಾಕ್ಲಿಕ್ಕೆ ಬಿಡ್ತೀನಿ. ಸೊ ಹೀಗೆ ಮಾಡೋದ್ರಿಂದ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈ ಥರ ಚಿಕನ್ ಬಿರಿಯಾನಿ ಯೂಶ್ವಲಿ ನಾನು ಸ್ವಲ್ಪ ಕಡಿಮೆ ಮಾಡೋದು, ಏಕೆಂದರೆ ಇದು ಪ್ರಾಸೆಸ್ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಎಣ್ಣೆಯಲ್ಲಿ ನಾನೀಗ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಬಾಬ್ ರೀತಿಯೇ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಬಿರಿಯಾನಿ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಆದರೆ ಸ್ವಲ್ಪ ಪ್ರಾಸೆಸ್ ಸ್ವಲ್ಪ ಲೇಟ್ ಅಂದ್ಬಿಟ್ಟು ನಾನು ಅದನ್ನ ಮಾಡೋದಿಲ್ಲ. ಯಾರಾದರೂ ಬಂದಾಗ ಇಲ್ಲ ಮಕ್ಕಳು ಯಾವಾಗಲಾದ್ರು ಕೇಳಿದಾಗ ಈ ರೀತಿ ಮಾಡ್ಕೊಡ್ತೀನಿ. ಇದು ಸೇಮ್ ಕಬಾಬ್ ರೀತಿಯೇ ಇರುತ್ತೆ. ನಾವೇ ಓನ್ ಮಸಾಲೆ ಹಾಕಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಹಿಡ್ದಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು ಇದನ್ನ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ತೆಗೆದು ಸೈಡ್ಗೆ ಇಟ್ಕೊಳ್ತಿದ್ದೀನಿ. ಈ ಬಿರಿಯಾನಿ ಅಂತೂ ತುಂಬಾ ರುಚಿಯಾಗಿರುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ ಮತ್ತು ಹೇಗಿತ್ತು ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನೆಕ್ಸ್ಟು ಇದೇ ಆಯಿಲಿಗೆ ನಾನು ಆನಿಯನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಕ್ಕೊಂಡು ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿರಬೇಕು. 2 ಆನಿಯನ್ ತೊಗೊಂಡು ಚೆನ್ನಾಗಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಏನಿಲ್ಲ ಅಂದರೂ ಇದನ್ನ 6 to 7 minutes ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ಲು ಕ್ರಿಸ್ಪಿ ರೀತಿ ಆಗಬೇಕು ಅದು. ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಕೂಡ ನಾನು ಸೈಡ್ಗೆ ಇಟ್ಕೊಂಡು ಸೇಮ್ ಈರುಳ್ಳಿ ಕರ್ದಿದ್ದ ಆಯಿಲಲ್ಲೇ ಈಗ ನಾನು ಚಿಕನ್ ಗ್ರೇವಿ ಮಾಡ್ಕೋಬೇಕು. ಚಿಕನ್ ಗ್ರೇವಿ ಮಾಡ್ಕೊಳ್ಳಿಕ್ಕೆ 2 ಬಾಕ್ಸ್ ಟೈಪ್ ಕಟ್ ಮಾಡಿ ಇಟ್ಕೊಂಡಿದ್ದು ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ಅದಕ್ಕೆ 3 ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಬ್ರೌನ್ ಕಲರ್ ಬಂದ ನಂತರ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಇಲ್ಲಿ. ಅದರ ಸ್ಮೆಲ್ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಒಂದೆರಡು ನಿಮಿಷ ಫ್ರೈ ಆದ ನಂತರ ಇದಕ್ಕೆ ಟೊಮೆಟೊ ಹಣ್ಣು ಎರಡನ್ನು ಸೇರಿಸ್ಕೊತಾ ಇದ್ದೀನಿ. ಎರಡು ಟೊಮೆಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಟೊಮೆಟೊ ಹಣ್ಣು ಹಾಕಿ ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನಾನು ರೆಡಿ ಮಾಡ್ಕೋತಾ ಇರೋದು ಇದು ಬಂದು ಬಿರಿಯಾನಿಗೆ gravy, rice separate gravy separate ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಂಥದ್ದು. ಹಾಗೆ ಇದಕ್ಕೆ 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಟೇಬಲ್ ಸ್ಪೂನಷ್ಟು ಬೆರಕೆ ಪುಡಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಇದನ್ನು ಸೇರಿಸಿ ಅದರೊಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲನ್ನು ಕೂಡ ಇಲ್ಲಿ ಹಾಕೋತಾ ಇದ್ದೀನಿ. ಇದೆಲ್ಲ ಮಸಾಲೆ ಹಾಕೊಂಡ ನಂತರ ಇದನ್ನ ಚೆನ್ನಾಗಿ ಒಂದು 3 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ನಾನು ಇದಕ್ಕೆ 1 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡಿ ಇದು ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಬಿಡ್ತೀನಿ. ನಿಮಗೆ ಗ್ರೇವಿ ಏನಾದ್ರು ಕಡಿಮೆ ಆಯಿತು ಅನಿಸಿದ್ರೆ ಬೇಕಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಗ್ರೇವಿ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾನೀಗ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಆ ಚಿಕನ್ ಕೂಡ ಹಾಕ್ತಾ ಇದ್ದೀನಿ. ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನ ಗ್ರೇವಿ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯೋ ರೀತಿ ಆಗಬೇಕು, ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗೋ ಹಾಗೆ. ನಿಮ್ಗೆ ಏನಾದರೂ ಗ್ರೇವಿ ಇನ್ನೂ ಸ್ವಲ್ಪ ಕಡಿಮೆ ಆಯಿತು ಅಂದರೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ಮಿನಿಟ್ಸು ಅಥವಾ ಬೇಯಲಿಕ್ಕೆ ಬಿಡ್ತೇನೆ. ಅದಾದ ನಂತರ ಸ್ವಲ್ಪ ಕೊತ್ತಂಬರಿನ ಅದ್ರ ಮೇಲೆ ಉದುರಿಸ್ಕೊಂಡ್ರೆ ಚಿಕನ್ ಬಿರಿಯಾನಿಗೆ ಗ್ರೇವಿ ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಬಿರಿಯಾನಿ ರೈಸ್ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ನೀರು, ಹಾಗೆ ಒಂದು ಚಕ್ಕೆ, 2 ಲವಂಗ, ಒಂದು 3 ಹಸಿರು ಮೆಣಸಿನಕಾಯಿ, ಹಾಗೆ 2 ಸ್ಟಾರ್ ಅನಾನಸ್ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಬಿರಿಯಾನಿ ಎಲೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಗ್ರೇವಿನ ಒಂದು ಸೌಟಷ್ಟು ಇದರೊಳಗೆ ಹಾಕೋತಾ ಇದ್ದೀನಿ. ಅದನ್ನ ಹಾಕೋದ್ರಿಂದ ರೈಸು ಸ್ವಲ್ಪ ಉಪ್ಪು ಹುಳಿ ಖಾರ ಹಿಡಿದಾಗೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ. ನೀರು ಸ್ವಲ್ಪ ಬೆಚ್ಚಗಾದ ನಂತರ ಅದಕ್ಕೆ ವಾಶ್ ಮಾಡಿ ಇಟ್ಕೊಂಡಿದ್ದಂಥ ಬಾಸ್ಮತಿ ಅಕ್ಕಿಯನ್ನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಕ್ಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು ಅದನ್ನ. ನಾನು ಇಟ್ಟಿದ್ದ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು ಅನಿಸುತ್ತೆ, ಅದಕ್ಕೆ ಅಕ್ಕಿ ರೈಸು ಫುಲ್ಲು ಮೇಲ್ಗಡೆವರೆಗೂ ಬಂದುಬಿಟ್ಟಿತ್ತು. ಈಗ 90% ಆಗಿದೆ ಅಂದಾಗ ಸ್ವಲ್ಪ ಅಂದರೆ ಒಂದೆರಡು ಸೌಟಷ್ಟು ರೈಸ್ನ ತಗೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ, ಅಗಲ ಇರಬೇಕು ಪಾತ್ರೆ, ಆ ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ಅಗಲವಾದ ಪಾತ್ರೆ ತೊಗೊಳ್ಳಿ. ಅಗಲವಾದ ಪಾತ್ರೆ ತೊಗೊಂಡ್ರೆ ನಿಮಗೆ ರೈಸು ಮತ್ತು ಚಿಕನ್ ಎಲ್ಲ ಹಾಕಿದಾಗ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಈಗ ಅದ್ರ ಮೇಲೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಆ ಈರುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅದ್ರ ಮೇಲೆ ಸ್ವಲ್ಪ ಚಿಕನ್ ಗ್ರೇವಿ ಮತ್ತು ಚಿಕನನ್ನು ಹಾಕೋತಾ ಇದ್ದೀನಿ.
ನಾನು ಫಸ್ಟ್ ಸ್ಟೆಪ್ಪು 90% ರೈಸು ಬೆಂದಿದ್ದನ್ನ ಹಾಕ್ಕೊಂಡಿದ್ದೆ. ಈಗ ಇದು 75% ಅಷ್ಟು ಬೆಂದಿದೆ ರೈಸು. ಅದನ್ನ ಸೆಕೆಂಡ್ ಸ್ಟೆಪ್ಪಾಗಿ ನಾನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಅದನ್ನ ಹಾಕ್ಕೊಂಡು ಸೇಮ್ ಪ್ರಾಸೆಸ್, ಅದ್ರ ಮೇಲೆ ಆನಿಯನ್ನ ಹಾಕಬೇಕು. ಫ್ರೈ ಮಾಡಿದ ಆನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನ ಈಗ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಮೇಲೆ ಚಿಕನ್ ಮತ್ತು ಗ್ರೇವಿನೂ ಕೂಡ ಹಾಕೋತಾ ಇದ್ದೀನಿ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಹಾಕೋದ್ರಿಂದ ಅದನ್ನ ಮಿಕ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅದಲ್ಲದೆ ಪಾತ್ರೆನ ದೊಡ್ಡದು ಇಟ್ಕೋಬೇಕು, ಚಿಕ್ಕ ಪಾತ್ರೆ ಇಟ್ಕೊಬಿಟ್ರೆ ಮಿಕ್ಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಒಂದು ಸೈಡಿಂದನೇ ನೀವು ರೈಸ್ನ ತೆಗಿಬೇಕು. ಈಗ ನಾನು ಹಾಕ್ತಿರೋ ರೈಸ್ ಬಂದು ಇದು 40% ಅಷ್ಟು ಬೆಂದಿದೆ. ಸೇಮ್ ಈ ರೈಸ್ನ ಹಾಗೆ ಸ್ಪ್ರೆಡ್ ಮಾಡಿಕೊಂಡು ಆನಿಯನ್ ಹಾಕೊಳ್ಳೋಣ. ಯಾರಾದರೂ ಗೆಸ್ಟ್ ಬಂದಾಗ ಇಲ್ಲ ಮನೇಲಿ ಫಂಕ್ಷನ್ ಇದ್ದಾಗ ಈ ರೀತಿ ಮಾಡಿದ್ರೆ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಲಾಂಗ್ ಪ್ರಾಸೆಸ್ ಅಷ್ಟೇ. ನೆಕ್ಸ್ಟ್ ಇದು 10% ಅಷ್ಟು ಬೆಂದಿದೆ ರೈಸು. ಈ ರೈಸು ಲಾಸ್ಟು ನಾನು ಮೇಲ್ಗಡೆ ಹಾಕ್ತಾ ಇರೋದು, ಸ್ಪ್ರೆಡ್ ಮಾಡ್ತಾ ಇರೋದು. ಇದನ್ನ ಹಾಕಿ ಅದ್ರ ಮೇಲೆ ಆನಿಯನ್ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಬೇಕಂದರೆ ಗೋಡಂಬಿ ಫ್ರೈ ಮಾಡಿದ್ನು ಕೂಡ ನೀವು ಅದ್ರ ಮೇಲೆ ಹಾಕೋಬೋದು. ಇವರು ಕಲರ್ ಬರಲಿಕ್ಕೆ ಅಂದ್ಬಿಟ್ಟು ವಾಮ್ ಮಿಲ್ಕಿಗೆ ಕೇಸರಿ ದಳಗಳನ್ನ ಹಾಕ್ಬಿಟ್ಟು ಅದ್ರ ನೀರನ್ನ ಮೇಲ್ಗಡೆ ಹಾಕ್ತಾರೆ. ಆದರೆ ನಾನಿಲ್ಲಿ ಯಾವುದೇ ಕಲರ್ನ ಆ್ಯಡ್ ಮಾಡಿಲ್ಲ. ನನ್ನದೇ ಓನ್ ರೆಸಿಪಿನ ಯೂಸ್ ಮಾಡಿಕೊಂಡು ಒಂದು ಸಣ್ಣ ಗ್ಲಾಸಲ್ಲಿ ಗಟ್ಟಿ ತೆಂಗಿನಕಾಯಿಯನ್ನ ತೆಗೆದಿಟ್ಕೊಂಡಿದ್ದೆ. ಅದನ್ನ ಮೇಲ್ಗಡೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ಕುಕ್ ಮಾಡ್ಕೊಳ್ತೀನಿ. ಮನೆಯೆಲ್ಲ ಘಮಘಮ ಅಂತ ಇದೆ. ತುಂಬ ಚೆನ್ನಾಗಿ ಬಂದಿದೆ ಬಿರಿಯಾನಿ ಅಂತೂ. ಇದನ್ನ ಒಂದು ಸೈಡಿಂದನೇ ಎತ್ಕೋಬೇಕು, ಲೇಯರ್ ಲೇಯರ್ ರೀತಿ ಇರೋದ್ರಿಂದ ಒಂದು ಸೈಡಿಂದ ಎತ್ಕೊಂಡು ಪ್ಲೇಟ್ಗೆ ಹಾಕೊಳ್ಳೋಣ. ಬಿರಿಯಾನಿ ನೋಡ್ತಾ ಇದ್ದೆ, ನಂಗೆ ಬಾಯಲ್ಲಿ ನೀರು ಬರ್ತಾ ಇದೆ. ನಾನು ಆಗಲೇ ಹೇಳ್ದಾಗೆ ಇದು ಲಾಂಗ್ ಪ್ರಾಸೆಸ್ ಆಗಿರೋದ್ರಿಂದ ನಾನು ಮಾಡೋದೇ ಅಪರೂಪ. ಇದನ್ನ ನನಗೆ ತುಂಬ ಇಷ್ಟ. ಅಯ್ಯೋ ಯಾರು ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಇವತ್ತಂತೂ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ.
ಆಫ್ ಮಾಡು. ಹಾಯ್, ಈಗ ಹೊರಟಿದ್ದೀವಿ ಎಲ್ಲರೂ ಮೈಸೂರಿಗೆ. 10:30ಗೆ ಬಿಟ್ಟು ರೀಚ್ ಆಗೋಷ್ಟ್ರೊಳಗೆ ಒಂದು 3:30 ಆಗ್ಬೋದು. ಇಲ್ಲಿ ಶವೀನ್ ಸೇ ಹಲೋ ಮಾಡಿ, ಹಾಯ್ ಮಾಡ. ನೋಡ್ತಾರೆ ಎಲ್ಲ ಎಷ್ಟು ಟೋಪಿ ಹುಡುಗಂಗೆ. Irvin, Irvin say hi. Hi hi. ಇವ್ರು ಅಮೀರ್ ಖಾನು ಡ್ರೈವರ ಕರ್ಕೊಂಡ್ ಬಂದಿದ್ವಿ ನಾವು. ಅಮೀರ್ ಖಾನ್ ಬಾಲಿವುಡ್ ಇಂದ 5,000 ರೂಪಾಯಿಗೆ ಮಾತುಕತೆಯಾಗಿ ಡ್ರೈವಿಂಗ್ ಮಾಡಕ್ಕೆ ಮೈಸೂರಿಗೆ, ಡ್ರಾಪ್ ಅಂಡ್ ಪಿಕಪ್.
ಸಿಕ್ಕಿದೆ ಗೊತ್ತು, ಅದಕ್ಕೆ ವಾಪಸ್ ಹೊರಡ್ತೀವಿ.
ಏ ಥು, ನೋಡು ಮರಿ ಇಕ್ತೈತಂತೆ.
ಓ ಹೋ ಮೇಲ ಸರಿ ಬಾಯ್ಲಿ ಕ್ರ್ಯಾಬ್ ತೋರಿಸಿ. ಎಷ್ಟಿದೆ ಮಾಮ ಕ್ರ್ಯಾಬ್? 30.
ಎಲ್ಲ ಮರಿ ಇಕ್ತೈತಂದಲ್ಲ.
ಮರಿ ಆಗ್ತಾ ಇದ್ಯಾ?
ಅದು ಚಿಕ್ಕದು, ಅದು ಒಳಗಡೆ ಹೋಗಿದೆ ತಿಲ್ ಲಾಸ್ಟ್. ಎಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಬರ್ತೈತೆ. ಎಲ್ಲಿ ಅಲ್ಲಿ ಓ ಮರಿ ಐತೆ ಅಲ್ಲಿ.
ಮರಿ ಐತೆ ಎಲ್ಲಿ ಮರಿ?
ಇಲ್ಲಿ ಮರಿ.
ಕೈ ಹಾಕು ನೋಡ್ತೀನಿ.
ನಮ್ಮ
ನಿನ್ ಕೈ ಹಾಕು, ಏನ್ ಮಾಡ್ತದ ನೋಡ್ತೀನಿ. ಕಚ್ಬಿಡ್ತದೆ.
ಕಚ್ಬಿಡ್ತದೆ, ಇಟ್ಕೊಂಡ್ರೆ ಅಷ್ಟೇ ಬಿಡಲ್ಲ.
<laughs>
ಅಲ್ಲಿ ಮರಗಳು ಕೂಡ ಏಕ ಬೀಜ ಮರಗಳು. ಈಗ ಮೇಲತ್ತೆ ಅವ್ರು ಆಗಿಂದ ಪಂಪ್ಸೆಟ್ ಐತಲ್ಲ, ಉಚ್ಚ ಅಲ್ಲ ಅಂತ ಬಂದ್ಬಿಟ್ಟು ಇನ್ನೊಂದು 1000 ಗಂಟೆ ಗಂಟೆ ಹೋಗಿ ನೇಕ್ ಅಂತ ಇನ್ನೊಂದು ಚೀಲ ಸಿಗ್ತದೆ.
ವಿಡಿಯೋ ಮಾಡಿಲ್ಲ ಅದು, ನಾನು ವಿಡಿಯೋ.
ನಾವು ಊರಿಗೆ ಬಂದಿದ್ದ ದಿನನೇ ಸ್ವಲ್ಪ ಮಳೆ ಇದ್ದಿದ್ದರಿಂದ ನೈಟು ಕ್ರ್ಯಾಬ್ ಹಿಡಿಲಿಕ್ಕೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಮತ್ತು ಸಣ್ಣಪ್ಪ ಅಮ್ಮ ಇಬ್ಬರು ಹೋಗಿದ್ರು. ನನ್ನ ಹಸ್ಬೆಂಡ್ ಯಾವಾಗಲೂ ಬಾವಿಲಿ ಗಾಳ ಹಾಕೊಂಡು ಕೂತ್ಕೊಳ್ಳೋರು ಕ್ರ್ಯಾಬ್ ಹಿಡಿಲಿಕ್ಕೆ, ಶರ್ವಿನ ಕರ್ಕೊಂಡೋಗಿ. ಆದರೆ ಇದು ಫಸ್ಟ್ ಟೈಮ್ ಅವರು ಕಾಲುವೆ ಒಳಗಡೆ ನಡ್ಕೊಂಡು ಹೋಗಿ ಹಿಡ್ಕೊ ಬಂದಿದ್ದು. ನಮ್ಮ ಮನೆಯವ್ರು ಕತ್ಲೆ ಟೈಮಲ್ಲಿ ಇದೇ ಫಸ್ಟ್ ಹೋಗಿದ್ದು ಹಿಡಿಯೋಕೆ ಅಂದ್ಬಿಟ್ಟು. ಅದನ್ನ ವಿಡಿಯೋ ಬೇರೆ ಮಾಡ್ಕೊಂಡು ಬಂದಿರೋ, ನಾವು ನೋಡ್ಕೊಂಡೆಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ತಲೆ ಕೂದಲಿಗೆ ಮೆಹಂದಿ ಹಾಕಿ. ಏನೋ ಮೆಹಂದಿ ಪೌಡರ್ ಇತ್ತು ಅಂದ್ಬಿಟ್ಟು ನಮ್ಮ ಅಕ್ಕ ಅದನ್ನ ರೆಡಿ ಮಾಡ್ತಾ ಇದ್ಲು, ತಲೆಗೆ ಹಾಕೊಳ್ಳೋಣ ಅಂದ್ಬಿಟ್ಟು. ಹೆಂಗೋ ಫಂಕ್ಷನ್ಸ್ ಎಲ್ಲ ಇತ್ತಲ್ಲ, ಬಿಳಿ ಕೂದಲು ಬೇರೆ ಬಂದ್ಬಿಟ್ಟಿದ್ದೆ, ಇನ್ನು ಅದನ್ನ ಕವರ್ ಮಾಡಬೇಕಲ್ಲ. ಹಾಗೆ ಹೆನ್ನ ಮೆಹಂದಿ ಪೌಡರ್ನ ಟೀ ಪೌಡರ್ ಮತ್ತು ಕಾಫಿ ಪೌಡರ್, ಹಾಗೆ ಅದಕ್ಕೆ ಎಂತ ಅದು ಬೀಟ್ರೋಟ್ ಎಲ್ಲ ತುರಿದ್ಬಿಟ್ಟು ಚೆನ್ನಾಗಿ ಕುದಿಸಿ ಆ ನೀರನ್ನ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನಾವು ತಲೆಗೆ ಹಚ್ಕೋತಾ ಇದ್ವಿ. ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಕಾಫಿ ಪುಡಿ, ಟೀ ಪುಡಿ, ಹಾಗೆ ಬೀಟ್ರೋಟ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ನೀರು ಹಾಕಬೇಕು. ಆ ಗ್ಲಾಸ್ ನೀರನ್ನ ಪೌಡರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಓವರ್ ನೈಟ್ ಇಟ್ಟು ನೆಕ್ಸ್ಟ್ ಡೇ ಹಾಕೊಂಡ್ರೆ ಒಳ್ಳೆ ಕಲರ್ ಬರುತ್ತೆ. ನಾವು ಅದೇ ರೀತಿ ಮಾಡ್ಕೋತಾ ಇದ್ವಿ. ಮತ್ತು ನೆಲ್ಲಿಕಾಯಿ ಪುಡಿ ಹಾಗೆ ಬೇರೆ ಬೇರೆ ಥಿಂಗ್ಸ್ನು ಕೂಡ ಆ್ಯಡ್ ಮಾಡ್ತೀವಿ, ಆದರೆ ಇರಲಿಲ್ಲ. ಏನಿತ್ತು ಅದನ್ನ ಯೂಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೊಂಡ್ವಿ. ನೆಕ್ಸ್ಟ್ ಡೇ ನಾನು ನಮ್ಮ ಅಕ್ಕಂಗೆ ಮೆಹಂದಿ ಹಾಕ್ತಾ ಇದ್ದೆ. ಇದೇ ಕೂದಲು ಜುಟ್ಟನ್ನ ನಾನು ಚಿಕ್ಕದ್ರಲ್ಲಿದ್ದಾಗ ಹಾಕಿ ಎಳಿತಾ ಇದ್ದೆ. ಇವತ್ತು ಕೂತ್ಕೊಂಡು ಮೆಹಂದಿ ಹಚ್ಚುತ್ತಾ ಇದ್ದೀನಿ. ನಾನು ಊರಿಗೆ ಹೋಗೋ ಮುಂಚೆನೇ ಒಂದೊಂದ್ಸಲಿ ಒಬ್ಬಳೇ ಕೂತ್ಕೊಂಡು ಅನ್ಕೋತಾ ಇರ್ತೀನಿ, ಈ ಸಲ ಹೋದಾಗ ನಮ್ಮ ಅಕ್ಕನ ಜೊತೆ ಕಿತ್ತಾಡಬಾರ್ದು, ಪಾಪ ಚಿಕ್ಕದ್ರಲ್ಲೆಲ್ಲ ನಾನು ಅವಳಿಗೆ ಎಷ್ಟು ಕಾಟ ಕೊಟ್ಟಿದ್ದೀನಿ, ಈ ಸಲ ಹೋದಾಗ ಹ್ಯಾಪಿ ಆಗಿರಬೇಕು ಅವಳ ಜೊತೆ, ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಅಂದ್ಕೊಂಡು ಅಂದ್ಕೊಂಡು ಹೋಗ್ತೀನಿ. ಅವಳು ಒಂಥರ ನಮ್ಮ ಮನೆಯಲ್ಲಿ ಹಸು ಥರ, ನಾನು ಹುಲಿ ಥರ. ನಮ್ಮಿಬ್ಬರಲ್ಲಿ ಕಿತ್ತಾಟ ಯಾಕೆ ಬರುತ್ತೆ ಅಂದರೆ, ನಾನು ಸ್ವಲ್ಪ ಮೈಗಳ್ಳಿ. ನಾನು ಊರಿಗೆ ಬಂದಾಗಂತೂ ಒಂದು ಕೆಲಸ ಅಂತೂ ಮುಟ್ಟೋದಿಲ್ಲ, ಅವಳೇ ಎಲ್ಲ ಕೆಲಸನೂ ಬೈಕೊಂಡು ಬೈಕೊಂಡು ಮಾಡ್ತಾಳೆ, ಗುಡ್ಸೋದು ಒರ್ಸೋದೆಲ್ಲ. ಇನ್ನು ನಾನು ಮೈ ಬಗ್ಗಿಸಿ ಕೆಲಸ ಮಾಡೋದಂದರೆ ನನ್ನ ಗಂಡನ ಮನೇಲಿ ಮಾತ್ರ. ಎಷ್ಟೇ ಕಿತ್ತಾಡಿದ್ರು ನಾವು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಒಂದಾಗ್ಬಿಡ್ತೀವಿ. ಇವತ್ತು ನಾನು ನಮ್ಮ ಅಕ್ಕ ಮೈಸೂರಿಗೆ ಹೊರಟಿದ್ವಿ. ನಂದು ಅತ್ತಿಗೆ ಮಗಂದು ಮದುವೆ ಇರೋದ್ರಿಂದ ನಾನು ಸ್ವಲ್ಪ ಥಿಂಗ್ಸ್ ತೊಗೋಬೇಕಿತ್ತು. ಹಾಗೆ ಅಕ್ಕನೂ ಕೂಡ ಮಕ್ಕಳುಗಳಿಗೆ ಬಟ್ಟೆ ತೊಗೋಬೇಕಿತ್ತು ಅಂದ್ಬಿಟ್ಟು ಹೊರಟಿದ್ವಿ ಇಬ್ಬರು. ಬಸ್ ಇನ್ನೇನು ಬಸ್ ಸ್ಟ್ಯಾಂಡ್ಗೆ 5 ನಿಮಿಷ ಇರಂಗೆ ನಮ್ಮ ಸೀಟ್ ಸಿಕ್ತು. ನಾವು KR ನಗರದಿಂದ ಮೈಸೂರುವರೆಗೂ ನಿಂತ್ಕೊಂಡೇ ಹೋದ್ವಿ ಇಬ್ಬರು. ಈಗ ಸೀಸನ್ ಆಗಿರೋದ್ರಿಂದ ಬಸ್ ಅಂತೂ ತುಂಬಾನೇ ರಶ್, ಸೀಟೇ ಸಿಗೋದಿಲ್ಲ. ನಮ್ಮ ದೊಡ್ಡಪ್ಪನ ಮಗ ಮೈಸೂರಲ್ಲಿ ಆಟೋ ಓಡಿಸೋದ್ರಿಂದ ಅವನೇ ಬಂದು ನಮ್ಮನ್ನ ಬಸ್ ಸ್ಟ್ಯಾಂಡಿಂದ ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಮಗೆ ಮೈಸೂರಲ್ಲಿ ಅಷ್ಟು ಜಾಗಗಳು ಗೊತ್ತಿಲ್ಲ. ನಮ್ಮ ಅಕ್ಕ ಇರೋದು ಬೆಂಗಳೂರಲ್ಲೇ. ನಾನು ಓದಿ ಮತ್ತೆ ಕೆಲಸ ಮಾಡ್ತಿದ್ದು ಬೆಂಗಳೂರಲ್ಲೇ ಆಗಿದ್ದರಿಂದ ನಂಗೆ ಬೆಂಗಳೂರಲ್ಲಿ ಗೊತ್ತಿರೋಷ್ಟು ನನಗೆ ಮೈಸೂರಲ್ಲಿ ಜಾಗಗಳು ಗೊತ್ತಿಲ್ಲ. ಸೊ ನಮ್ಗೆ ಯಾವ್ಯಾವ ಪ್ಲೇಸಿಗೆ ಹೋಗ್ಬೇಕಿತ್ತು ಎಲ್ಲ ಪ್ಲೇಸಿಗೆ ಅವನೇ ಕರ್ಕೊಂಡು ಹೋದ.
ನಾನು ಮೊನ್ನೆ ಸಾರವ್ರಿಗೆ ತಗೋಗಿದ್ದೆ.
ನಮ್ಮ ಅಕ್ಕಂದು ಶಾಪಿಂಗ್ ಎಲ್ಲ ಆದ ನಂತರ ನನಗೆ ಸ್ವಲ್ಪ ಬ್ಯಾಂಗಲ್ಸ್ ಮತ್ತು ಕೆಲವು ಥಿಂಗ್ಸ್ ಬೇಕಿತ್ತು ಅಂದ್ಬಿಟ್ಟು ನಾವು ಇಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಬಂದಿದ್ವಿ ಮಾರ್ಕೆಟಲ್ಲಿ. ನಾನು ಫಂಕ್ಷನ್ಗೆ ಯಾವ ಸ್ಯಾರಿ ಹಾಕ್ತಿದ್ದೆ ಆ ಸ್ಯಾರಿದು ಫೋಟೋಸ್ ತೋರಿಸಿದೆ. ಅವರೇ ನೋಡಿಬಿಟ್ಟು ಬ್ಯಾಂಗಲ್ಸ್ನೆಲ್ಲ ಮಿಕ್ಸ್ ಮ್ಯಾಚಿಂಗ್ ಮಾಡಿಕೊಟ್ರು. ಹಾಗೆ ಇಲ್ಲಿ ಬ್ಯಾಂಗಲ್ಸು, ಜುವೆಲ್ರಿ ಸೆಟ್ ಇರ್ಬೋದು, ಪರ್ಲ್ ಸೆಟ್ ಎಲ್ಲ ತುಂಬಾ ಚೆನ್ನಾಗಿದ್ದು. 1 ಗ್ರಾಮ್ ಗೋಲ್ಡ್ ಎಲ್ಲ ರಿಯಲ್ ಗೋಲ್ಡ್ ರೀತಿಯೇ ಕಾಣಿಸ್ತಿತ್ತು. ನಾನೆಲ್ಲ ಥಿಂಗ್ಸ್ನ ತೊಗೊಂಡೆ, ಆದರೆ ನನಗೆ ಬಾಲ್ ಪಿನ್ ಒಂದು ಸಿಕ್ಕಿರಲಿಲ್ಲ. ಅದನ್ನ ಹುಡಿಕೊಂಡು ನಾವು ರಾಜ ಬ್ಯಾಂಗಲ್ಸ್ ಬಂದ್ವಿ. ಈ ಜಾಗ ನಂಗೆ ಗೊತ್ತಿರಲಿಲ್ಲ, ನನ್ನ ಬ್ರದರೇ ಕರ್ಕೊಬಂದಿದ್ದು ಇಲ್ಲಿಗೆ. ಇಲ್ಲಂತೂ ತುಂಬಾ ಚೆನ್ನಾಗಿತ್ತು ಎಲ್ಲ ಥಿಂಗ್ಸ್ ಕೂಡ. ಸ್ವಲ್ಪ ಕಾಸ್ಟ್ಲಿ ಆದ್ರೂ ಕೂಡ ತುಂಬಾ ಚೆನ್ನಾಗಿತ್ತು ಇಲ್ಲಿ. ಈ ಶಾಪು ಮೈಸೂರಿನ ಧನ್ವಂತರಿ ರೋಡಲ್ಲಿ ಸಿಗುತ್ತೆ. ನನಗೆ ಈ ಶಾಪ್ಗೆ ಹೋಗಿ ಬ್ಯಾಂಗಲ್ಸು ಮತ್ತು ಕೆಲವೊಂದು ಜ್ಯುವೆಲ್ರಿ ಸೆಟ್ಸ್ ಎಲ್ಲ ನೋಡಿಬಿಟ್ಟು ನಾನು ಇಲ್ಲೇ ಬರಬೇಕಿತ್ತು ಫಸ್ಟ್ ಅಂತ ಅನಿಸ್ತು. ಬಟ್ ಆಲ್ರೆಡಿ ನಾನು ಬೈ ಮಾಡಿದ್ರಿಂದ ಬೇರೆ ನನಗೆ ಬೇಕಿದ್ದು ಒಂದೆರಡು ಥಿಂಗ್ಸ್ನ ಇಲ್ಲಿ ನಾನು ತಗೊಂಡೆ ಅಷ್ಟೇ. ಬಟ್ ನೆಕ್ಸ್ಟ್ ಟೈಮ್ ಏನಾದರೂ ಅವಶ್ಯಕತೆ ಇದ್ದಾಗ ನಾನು ಗ್ಯಾರಂಟಿ ಈ ಶಾಪ್ನ ವಿಸಿಟ್ ಮಾಡ್ತೀನಿ. ನನಗಂತೂ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ನಾವು ಕೊಡೋ ಹಣಕ್ಕೆ ಈ ಥರ ಥಿಂಗ್ಸ್ಗಳು ಸಿಕ್ಕಿದರೆ ನಿಜವಾಗ್ಲೂ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಯಾರಾದರೂ ಫಂಕ್ಷನ್ಸ್ಗಳಿಗೆ ಈ ಥರ ಥಿಂಗ್ಸ್ಗಳು, ಫ್ಯಾನ್ಸಿ ಐಟಮ್ಸ್ ಏನಾದ್ರು ಬೇಕಿದ್ದರೆ ಈ ಶಾಪ್ಗೆ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ನಿಮಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನಾವು ಹಣ ಕೊಡೋದಕ್ಕಿಂತ ಹೆಚ್ಚಾಗಿ ನಮಗೆ ತಗೊಳ್ಳೋ ಥಿಂಗ್ಸು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಅದು ಇಂಪಾರ್ಟೆಂಟು. ಸೊ ಯಾರಾದರೂ ಈ ಥರ ಫ್ಯಾನ್ಸಿ ಐಟಮ್ಸ್ ಏನಾದ್ರು ಬೇಕಿದ್ದರೆ ಈ ಶಾಪ್ಗೆ ವಿಸಿಟ್ ಕೊಡಿ. ಆಲ್ರೆಡಿ ನಾನು ತಗೊಂಡಿದ್ದಂಥ ಬ್ಯಾಂಗಲ್ಸ್ ಒಟ್ಟಿಗೆ ಸೈಡಿಗೆ ಅಂದ್ಬಿಟ್ಟು ಇನ್ನೆರಡು ಎಕ್ಸ್ಟ್ರಾ ಬ್ಯಾಂಗಲ್ಸ್ನ ಇಲ್ಲಿ ಆ್ಯಡ್ ಮಾಡಿಸಿದೆ. ಅದನ್ನ ನಾನು ಈ ಶಾಪಲ್ಲಿ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸಿತ್ತು, ನನಗಂತೂ ತುಂಬಾ ಖುಷಿ ಆಯಿತು ಅದು ನೋಡಿ. ಅವರಿಗೆ ಮಿಕ್ಸ್ ಮ್ಯಾಚಿಂಗ್ ಮಾಡಿ ಕೊಡ್ತಾರೆ ನಮ್ಗೆ ಏನಾದ್ರು ಬೇಕಿದ್ರೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ ಇಲ್ಲಿಗೆ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching. Take care, bye bye, be happy, no BP.